Hi friends, welcome back. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ಫ್ರೆಂಡ್ಸ್, ನಾನಿವತ್ತು ಬೆಳಗ್ಗೆನೇ ರೆಡಿ ಆಗ್ತಿದ್ದೀನಿ. ಎಲ್ಲಿಗಪ್ಪ ಅಂತ ಅಂದ್ಕೊಬೋದು. ಎಲ್ಲಿ ರೆಡಿ ಆಗ್ತಿದ್ದೀವಿ, ಯಾಕೆ ರೆಡಿ ಆಗ್ತಿದ್ದೀವಿ ಅಂತ ನಾನು ಕೂಡ ಹೇಳ್ತೀನಿ. ಇವತ್ತು ಒಬ್ರದ್ದು ಶಾ ಅಂದರೆ ಎಂಗೇಜ್ಮೆಂಟ್ ಇದೆ, ಶಾಸ್ತ್ರ ಇದೆ. ಸೊ ಯಾರ್ದು ಅಂತಲೂ ಕೂಡ ನಾನು ಹೇಳ್ತೀನಿ. ಇವತ್ತು ಬೆಳಗ್ಗೆ ಕರೆಂಟ್ ಬೇರೆ ಇಲ್ಲ, ಸೊ ಹಾಗಾಗಿ ಸ್ವಲ್ಪ ಹೊರಗಡೆನೇ ರೆಡಿ ಆಗ್ತಾ ಇದ್ದೀನಿ. ನಾವು ಕೂಡ ಸಿಂಪಲಾಗಿ ರೆಡಿ ಆಗ್ತಿದ್ದೀನಿ. ಇನ್ನು ನಂದು ಆಲ್ಮೋಸ್ಟ್ ಅಲ್ಲೆಲ್ಲ ರೆಡಿ ಆಗಿರೋದಾಯಿತು. ಇನ್ನು ಹೇರ್ ಸ್ಟೈಲ್ ಒಂದು ಮಾಡ್ಕೊಂಡ್ರೆ ಮುಗೀತು. ಈಗ ಸದ್ಯಕ್ಕೆ ಹೇರ್ ಸ್ಟೈಲು ಸಹ ಮುಗೀತು. ಪ್ಲಸ್ ನಾನು ಕೂಡ ರೆಡಿಯಾಗಿ ಯಾರ್ದು ಎಂಗೇಜ್ಮೆಂಟ್ ಅಂತ ಕೂಡ ಹೇಳ್ತೀನಿ. ನಮ್ಮ ಕೊನೆ ಮೈದ್ನಂದು, ನಮ್ಮ ಫ್ಯಾಮಿಲಿ ಇಡೀ ಟೋಟಲ್ ನಮ್ಮ ಅಣ್ಣ ತಮ್ಮಂದಿರ ಫ್ಯಾಮಿಲಿ ಕೊನೆ ಮೈದ್ನಂದು ಅವರು ಇವತ್ತು ಎಂಗೇಜ್ಮೆಂಟು. ಸೊ ನೋಡ್ತಾ ಇರ್ಬೋದು, ಎಲ್ಲರೂ ಕೂಡ ಅದನ್ನು ತಗೊಂಡೋಗೋ ಅಂಥ ಎಲ್ಲ ಸಾಮಾನು ಕೂಡ ಬಾಕ್ಸಿಗೆ ಕೂಡ ಪ್ಯಾಕ್ ಮಾಡ್ಕೊಂಡಿದ್ದಾರೆ. ಇಲ್ಲಿ ಬಾಕ್ಸಿಗೆ ಹಾಕ್ಕೊಂಡು ಅಲ್ಲೋಗಿ ತಟ್ಟೆಗಳಿಗೆಲ್ಲ ತುಂಬ್ತೀವಿ. ನಾವು ಶಾಸ್ತ್ರದ ಪ್ರಕಾರ ತುಂಬಬೇಕು. ಗೈಸ್, ಯಾರ್ದು ಯಾರ್ದು ಅಂತ ಹೇಳ್ತಿದ್ನಲ್ಲ, ಇವರೇ ಮದುವೆ ಗಂಡು ಅವಿನಾಶ್ ಅಂತ. ಅವನು ಕೂಡ ರೆಡಿ ಆಗ್ತಾ ಇದ್ದಾನೆ. ಇವರು ಅವ್ರ ಸಿಸ್ಟರು. ಅವ್ನು ಕರ್ಕೊಂಡು ಹೋಗೋದಕ್ಕೆ ಕಾರ್ ಕೂಡ ರೆಡಿಯಾಗಿದೆ. ಫ್ರೆಂಡ್ಸ್, ನಾವೆಲ್ಲರೂ ಕೂಡ ರೆಡಿಯಾಗಿ ನಿಂತಿದ್ದೀವಿ. ಬಸ್ ಕೂಡ ಬಂದಿದೆ. ಇನ್ನೇನು ಹೊರಡೋದು ಒಂದೇ ಬಾಕಿ ಇರೋದು. ಎಲ್ಲರೂ ಕಾಯ್ತಾ ಇದ್ದಾರೆ. ಇನ್ನು ಮ ಹೊರಟಿರೋರು ಎಲ್ಲರೂ ಬರಬೇಕು ಅಂತ ಅಲ್ಲೇ ಮನೆ ಹತ್ರನೇ ಕಾಯ್ತಾ ಇದ್ವಿ. ಇನ್ನೇನು ಬಂದರು, ನಾವು ಕೂಡ ಹೊರಟ್ವಿ. ಗೈಸ್, ನೋಡ್ತಾ ಇರ್ಬೋದು, ನಾವು ಕೂಡ ಹೊರಟ್ವಿ ಮನೆಗೆ. ಅವ್ರ ಮನೆಗೆ ರೀಚ್ ಆದ್ವಿ. ಹೆಣ್ಣಿನ ಮನೆಗೆ ನಾವು ಕೂಡ ರೀಚ್ ಆದ್ವಿ. ಪಾಪ ಅವ್ರು ಹೋದ ತಕ್ಷಣ ಎಲ್ಲರೂ ಕೂಡ ನೀಟಾಗಿ welcome ಮಾಡಿದ್ರು. ತುಂಬ ಚೆನ್ನಾಗಿ ಎಲ್ಲರೂ ಮಾತಾಡ್ಸಿದ್ರು. ಮನೆ ಒಳಗಡೆ ಈಗ ಹೋದ್ವಿ. ಮನೆಯೂ ಕೂಡ ತುಂಬಾ ಚೆನ್ನಾಗಿದೆ ಅವ್ರ ಮನೆ. ಮನೆಗೆ ಹೋದ ತಕ್ಷಣ ಅವ್ರ ಮನೆ ಪೇರೆಂಟ್ಸು ಎಲ್ಲರೂ ಕೂಡ ಈಗ ಬಂದ್ರಾ ಅಂತ ಮಾತಾಡ್ಸಿದ್ರು. ಹಾಗೆ ಕೂಲಾಗಿರೋ ಜ್ಯೂಸ್ ಕೊಟ್ಟರು. ನಮಗೂ ಕೂಡ ಬಿಸಿಲಲ್ಲಿ ಹೋಗಿರೋದಕ್ಕೂ ತುಂಬಾ ಚೆನ್ನಾಗಾಯಿತು. ಸೊ ನನ್ನ ಮಗ ವೀಡಿಯೋ ಮಾಡ್ತಿದ್ದ, ಅದಕ್ಕೆ ಎಲ್ಲರೂ ಕೂಡ ಹಂಗೆ ಅಂತಿದ್ರು, ನಾವೆಲ್ಲ ನೀ ವೀಡಿಯೋದಲ್ಲಿ ಚೆನ್ನಾಗಿ ಬರಲಿಲ್ಲ ಅಂದರೆ ಬ್ಯಾಡ್ ಕಮೆಂಟ್ ಹಾಕ್ತೀವಿ ಅಂತ. ಸೊ ನಾನು ಮಾಡ್ತಿರೋದು ತುಂಬ ಜನಕ್ಕೆ ನಮ್ಮ ಫ್ಯಾಮಿಲಿಲಿ ಗೊತ್ತು. ಸೊ ಹಾಗಾಗಿ ನಾನು ಎಲ್ರದ್ದು ನೀಟಾಗಿ ಮಾಡು ಅಂತ ಕೂಡ ಅವನಿಗೆ ಆ ಮೊಬೈಲ್ ಕೊಟ್ಟಿದ್ದೆ. ತುಂಬ ಜನ ಹೇಳ್ತಿದ್ರು ತುಂಬ ಚೆನ್ನಾಗಿ ಬರುತ್ತೆ ಅಂತ. ನನ್ನ ಫ್ಯಾಮಿಲಿಲಿ ತುಂಬ ಜನ ನನ್ನ ಫಾಲೋ ಮಾಡೋರು ಇದ್ದಾರೆ. ಸೊ ಅವರಿಗೆಲ್ಲ ತುಂಬ thanks. ಯಾಕಂದರೆ ಒಬ್ಬರು ಮನೆಯಲ್ಲಿ ಏನಾದರೂ ಏನಾದರೂ ಅವ್ರಿಗೆ ಎಂಕರೇಜ್ಮೆಂಟ್ ಕೊಟ್ಟರೆ ತುಂಬಾ ಖುಷಿ ಆಗುತ್ತೆ. ಸೊ ನಮ್ಮ ಫ್ಯಾಮಿಲಿಯಲ್ಲಿ ಹೆಣ್ಮಕ್ಳು ತುಂಬ ಇದ್ದಾರೆ, ಅತ್ತಿಗೆದಿರಂತೂ ತುಂಬ ಜನ ಇದ್ದಾರೆ. ಮದುವೆ ಮಾತುಕತೆ ಆಗಿ ಎರಡೂ ಫ್ಯಾಮಿಲಿಯವರು ಒಪ್ಪಿಗೆ ಆದ ನಂತರ ಹುಡುಗ ಹುಡುಗಿ ಒಪ್ಕೊಂಡು ಮೊದಲು ಮಾಡೋ ಅಂಥ ಶಾಸ್ತ್ರ ನಮ್ಮ ನಮ್ಮ ಸೈಡಿದು ಅಂದರೆ ವೀಳ್ಯ ಕೊಟ್ಟಾಡೋದು ಅಂತ. ಎರಡೂ ತಟ್ಟೆಗೆ ತಾಂಬೂಲ ತುಂಬಿ ಎರಡೂ ಫ್ಯಾಮಿಲಿಯಲ್ಲಿ ಹಿರಿಯರು ಯಾರು ಇರ್ತಾರೆ ಅವ್ರನ್ನ ಕೂರಿಸ್ಬಿಟ್ಟು ಎರಡು ಫ್ಯಾಮಿಲಿಯವರು ತಟ್ಟೆನ ಎಕ್ಸ್ಚೇಂಜ್ ಮಾಡ್ಕೊತಾರೆ. ಅಂದರೆ ಹುಡುಗಿಗೆ ಒಪ್ಪಿಗೆ ಆಗಿದೆ, ಹಾಗೆ ಹುಡುಗಗೆ ಒಪ್ಪಿಗೆ ಆಗಿದೆ ಅಂತ. ಸೊ ಗೈಸ್, ಎರಡೂ ಫ್ಯಾಮಿಲಿಯವರು ಕಷ್ಟಪಟ್ಟು ಮಕ್ಕಳನ್ನ ಸಾಕಿರ್ತಾರೆ. ಗೊಂದಲ ಇದ್ದೇ ಇರುತ್ತೆ ಮನಸ್ಸಲ್ಲಿ, ನಮ್ಮ ಮಗಳನ್ನ ಅವ್ರು ಹೆಂಗೆ ನೋಡ್ಕೊತಾರೋ ಅಥವಾ ನಮ್ಮ ಮಗುನ ಅವ್ರು ಯಾವ ಥರ ನೋಡ್ಕೊತಾರೋ, ಅವರ ಮಗಳು ನಮ್ಮ ಮಗಳಾಗಿ ಯಾವ ಥರ ಅಡ್ಜಸ್ಟ್ ಆಗ್ತಾರೆ ಅನ್ನೋದು ಪ್ರತಿಯೊಂದು ಪೇರೆಂಟ್ಸಿಗೂ ಅದು ಗೊಂದಲ ಇದ್ದೇ ಇರುತ್ತೆ.
ಇವತ್ತಿನ ಜನ್ರೇಷನಲ್ಲಿ ಎಲ್ಲದನ್ನು ಸಮಾಧಾನದಲ್ಲಿ ತಗೊಂಡೋದ್ರೆ ಯಾವುದೂ ದೊಡ್ಡದಲ್ಲ. ಸೊ ಹಾಗಂತ ಹೇಳ್ತಾ ಇಬ್ರಿಗೂ ಆಲ್ the best, ಒಳ್ಳೇದಾಗಲಿ, ಜೀವನ ಚೆನ್ನಾಗಿರಲಿ ಅಂತ ಹೇಳ್ತಾ ಇಬ್ಬರು ಕೂಡ ತಟ್ಟೆನ ಬದಲಾವಣೆ ಮಾಡ್ಕೊತಿದ್ದಾರೆ. ಅವ್ರ ಫ್ಯಾಮಿಲಿಗೆ ಅಥವಾ ಹೆಣ್ಣು ಗಂಡಿಗೆ ಎಲ್ಲದೂ ಒಳ್ಳೆಯದಾಗಿ ಜೀವನ ಚೆನ್ನಾಗಿ ನಡ್ಸ್ಕೊಂಡು ಹೋಗಲಿ ಅಂತ ನಾವು ಕೂಡ ವಿಶಸ್ ಮಾಡೋಣ. ಎಲ್ ಎಲ್ಲದೂ ಚೆನ್ನಾಗಿದ್ರೇ ಚೆಂದ. ಗೈಸ್, ನಾವು ಕೂಡ ತಟ್ಟೆಗೆ ತುಂಬೋದಕ್ಕೆ ಅಂತ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ಇಲ್ಲಿ ಆಲ್ಮೋಸ್ಟ್ ತುಂಬಿಟ್ಟಿದ್ದಾರೆ. ಒಂಬತ್ತು ತಟ್ಟೆ ನಮ್ಮ ಸೈಡ್ ಮಾಡಬೇಕು. ಇವಾಗ ತಟ್ಟೆಗೆ ತುಂಬಿರೋ ಅಂಥ ಪ್ರತಿಯೊಂದನ್ನು ಎಂಗೇಜ್ಮೆಂಟ್ಗೆ ಅಂತ ಡೆಕೋರೇಷನ್ ಮಾಡಿದ್ದಾರೆ. ಸೊ ಅಲ್ಲಿಗೆ ಎಲ್ಲರೂ ತಗೊಂಡು ಹೋಗ್ತಾ ಇದ್ದಾರೆ, ನೋಡ್ತಾ ಇರ್ಬೋದು. ನಮ್ಮ ಸೈಡು ಅಡಿಕೆ ಪಟ್ಟೆ ಅಂತ ಬರುತ್ತೆ, ನೋಡ್ತಾ ಇದ್ದೀರಲ್ಲ. ಆ ಅಡಿಕೆ ಪಟ್ಟೆಗೆ ಕಡಲೆ ಬುತ್ತಿ ಅಂತ ಮಾಡ್ತೀವಿ. ಕಡಲೆ ಟಮ್ಟ್ ಅದನ್ನು ನೀಟಾಗಿ ಕಟ್ಬಿಟ್ಟು ಆ ಅಡಿಕೆ ಪಟ್ಟೆಗೆ ಸೇರಿಸಿ ಕಟ್ಕೊಂಬರ್ತಾರೆ. ಯಾಕಂದರೆ ಅದು ನಮ್ಮ ಸೈಡು ಮಾಡಿರೋ ಅಂಥ ವಾಡಿಕೆ, ಅದನ್ನು ತೊಗೊಂಡು ಹೋಗಲೇಬೇಕಂತೆ, ಅದನ್ನು ಮಿಸ್ ಮಾಡೋ ಹಾಗಿಲ್ಲ ನಮ್ಮ ಸೈಡು. ಸೊ ಗೈಸ್, ನೋಡ್ತಿರ್ಬೋದು, ಎಲ್ಲದನ್ನು ನೀಟಾಗಿ ಜೋಡಿಸಿದ್ದಾರೆ. ತುಂಬ ಚೆನ್ನಾಗಿ ಡೆಕೋರೇಷನ್ ಮಾಡಿದ್ದಾರೆ. ಸಿಂಪಲಾಗಾದರೂ ತುಂಬಾ ಚೆನ್ನಾಗಿದೆ, ನೀಟಾಗಿದೆ. ಬಟ್ ಈ ವೇದಿಕೆ ಗಂಡು ಹೆಣ್ಣನ್ನು ಕಾಯ್ತಾ ಇತ್ತು, ಅವರು ಕೂಡ ಬಂದರು. ಈಗ ಆಲ್ರೆಡಿ ಹೆಣ್ಣು ಗಂಡು ಎರಡೂ ಬಂದು ರೆಡಿಯಾಗಿ ನಿಂತಿದ್ದಾರೆ. ಬಟ್ ಅವ್ರಿಗೆ ಯಾವ ಸೈಡ್ ಹೋಗಬೇಕು ಅಂತ ಗೊತ್ತಾಗ್ತಿಲ್ಲ. ಸೊ ಅಲ್ಲಿದ್ದವ್ರು ಹೇಳ್ತಾಯಿದ್ರು ಈ ಸೈಡ್ ಹೋಗಿ ಅಂತ. ಕೆಲವ್ರು ಈ ಸೈಡ್ ಹೋಗಿ ಅಂತಾರೆ, ಕೆಲವ್ರು ಆ ಸೈಡ್ ಬನ್ನಿ ಅಂತಾರೆ. ಬಟ್ ಏನೋ ಒಂಥರ ಅವರನ್ನು ಆಡ್ಸೋದು ಚೆನ್ನಾಗಿರುತ್ತೆ ಅಲ್ವಾ. ಇನ್ನೇನು ಶಾಸ್ತ್ರಗಳೆಲ್ಲ ಶುರುವಾಗುತ್ತೆ. ಗಂಡು ಹೆಣ್ಣನ್ನು ಕೂರಿಸ್ಬಿಟ್ಟು ನಮ್ಮ ಸೈಡು ನಾವು ತಗೊಂಡೋಗಿರೋ ಅಂಥ ಅಷ್ಟು ತಾಂಬೂಲ ತಟ್ಟೆಗಳನ್ನು ಫಸ್ಟು ಹಣೆಗಿಟ್ಟು ಅವ್ರಿಗೆ ಹೂವು ಮುಡಿಸಿ ಅಕ್ಷತೆ ಹಾಕಿ ಅಷ್ಟು ತಾಂಬೂಲ ತಟ್ಟೆಗಳನ್ನು ಮುಡಿಸೋ ಅಂಥ ಪದ್ಧತಿ ಇದೆ. ಅದು ಅದರಲ್ಲೂ ಎಸ್ಪೆಷಲಿ ಹುಡುಗನ ತಂಗಿ ಅಕ್ಕಂದಿರ ಜಾಸ್ತಿ ಇದನ್ನು ಮಾಡಬೇಕಾಗಿರೋದು. ಮನೆಯಲ್ಲಿ ಹೆಣ್ಮಕ್ಳಿದ್ರೆ ಚೆನ್ನಾಗಿರುತ್ತೆ ಅಲ್ವಾ? ಯಾಕಂದರೆ ಜವಾಬ್ದಾರಿ ತಗೊಂಡು ನನ್ನ ತಮ್ಮನ ಮದುವೆ ಅಥವಾ ನಮ್ಮಣ್ಣನ ಮದುವೆ ಅಂತ ನಿಂತ್ಕೊಂಡು ಎಲ್ಲ ಕಾರ್ಯಗಳಾಗಲಿ, ಎಲ್ಲ ಪೂಜೆಗಳಾಗಲಿ, ಶಾಸ್ತ್ರಗಳ ಪ್ರತಿಯೊಂದು ಮಾಡ್ಬೋದು. ಹೆಣ್ಮಕ್ಳಿಗೆ ಸಿಗೋ ಅಂಥ ಒಂದು ಭಾಗ್ಯ ಇದು. ಯಾಕಂದರೆ ಎಲ್ರಿಗೂ ಈ ಅವಕಾಶ ಸಿಗೋಲ್ಲ. ನನಗಂತೂ ತುಂಬಾ ಇಷ್ಟ ಆಯಿತು ಅದೆಲ್ಲ ಮಾಡಬೇಕು ಅಂತ. ಹೆಣ್ಣಿನ ಗಂಡಿನ ತಂಗಿ ಎಲ್ಲ ಶಾಸ್ತ್ರಗಳನ್ನು ಮುಗಿಸಿದ ನಂತರ ಈಗ ಹಾರ ಬದಲಾವಣೆ ಮಾಡ್ಕೊಂಡಿದ್ದಾರೆ. ನೋಡ್ತಾ ಇರ್ಬೋದು. ಹಾರ ಬದಲಾವಣೆ ಆದ ನಂತರ ಇನ್ನು ಮಿಕ್ಕಿರೋ ಅಂಥ ಅಕ್ಕಂದಿರಾಗಿರ್ಬೋದು, ತಂಗಿದಿರಾಗಿರ್ಬೋದು, ಅವರು ಶಾಸ್ತ್ರ ಮಾಡ್ತಾರೆ. ಟೋಟಲಿ ಇವನು ಕೊನೆ ತಮ್ಮ ಆಗಿದ್ದಾನೆ. ಇವನಿಗೆ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಅಕ್ಕಂದಿರೋರು, ತುಂಬ ಜನ ಅಕ್ಕಂದಿರಿದ್ದಾರೆ ಇವನಿಗೆ. ಅದರಲ್ಲೂ ಕೊನೆ ಮೈದ್ನ, ನಮ್ಮ ಫ್ಯಾಮಿಲಿಲಿ ಕೊನೆ ಮೈದ್ನ. ಹಾಗೆ ತುಂಬ ಒಳ್ಳೆ ಹುಡುಗ, ಎವರ್ ಗ್ರೀನ್, ಯಾವಾಗಲೂ ಸ್ಮೈಲ್ ಪರ್ಸನ್ನು, ತುಂಬ ಎಜುಕೇಟೆಡು. ಹಾಗೆ ಇಬ್ಬರು ಕೂಡ ಎಜುಕೇಟೆಡ್ ಪರ್ಸನ್ನೇ ವರ್ಕ್ ಮಾಡ್ತೀರಾ ಅಂಥವ್ರೆ. ಇಬ್ಬರು ಕೂಡ ವೆಲ್ ಎಜುಕೇಟೆಡೆ. ಸೊ ಅಷ್ಟು ಜನ ಅವ್ರ ಅಕ್ಕಂದಿರು ನೋಡ್ತಾ ಇರ್ಬೋದು. ಬಂದು ಒಂಬತ್ತು ಜನ ಇಲ್ಲಿ ಶಾಸ್ತ್ರ ಮಾಡ್ತಾರೆ ನಮ್ಮ ಸೈಡು. ಅಂದರೆ ಸ್ವಲ್ಪ ಸ್ವಲ್ಪನೇ ಮಾಡ್ಕೊಂಡು ಹೋಗ್ತಾರೆ, ಬೇರೆಯವ್ರಿಗೂ ಅವಕಾಶ ಕೊಡೋದಕ್ಕೆ ಅಂತ. ಈಗ ಆಲ್ಮೋಸ್ಟ್ ಅಲ್ಲೆಲ್ಲರೂ ಒಂಬತ್ತು ಜನ ಆದಂಗೆ ಆಯಿತು. ಈ ಒಂಬತ್ತು ಜನ ಆದಮೇಲೆ ನಮ್ಮ ಸೈಡು ನಾವು ಕೂಡ ಅಂದರೆ ಗಂಡಿನ ಮನೇಲಿ ಕೊಡೋ ಅಂಥ ಸೀರೆನ ಉಟ್ಕೊಂಡು ಬಂದು ನೆಕ್ಸ್ಟು ಶಾಸ್ತ್ರನ ಬದಲಾವಣೆ ಮಾಡ್ತಾರೆ.
ಟೋಟಲ್ ಒಂಬತ್ತು ಜನ ಆದ್ರೆ ಇವರು ಸೇರಿ. ಅದೇ ಒಂಬತ್ತಾಯ್ತು.
ಈಗ ಹುಡುಗನಿಗೆ ಹುಡುಗಿ ಮನೆಯಲ್ಲಿ ಬಟ್ಟೆನ ಕೊಡ್ತಾ ಇದ್ದಾರೆ. ಅವರು ಕೂಡ ಈಗ ಎಲ್ಲರೂ ಡ್ರೆಸ್ ಚೇಂಜ್ ಮಾಡೋದಕ್ಕೆ ಅಂತ ಹೊರಟರು.
ತುಂಬ ಜನ ಬಂದು ಕಾಯ್ತಿದ್ದಾರೆ, ತುಂಬ ಜನಕ್ಕೂ ಹೇಳಿದ್ದಾರೆ ಕೂಡ ಇವರು. ಗೈಸ್, ನೋಡ್ತಾ ಇರ್ಬೋದು, ಎಲ್ಲರೂ ತುಂಬ ರಿಲೇಟಿವ್ಸ್ ಇದ್ದಾರೆ ಇವರಿಗೆ. ಸೊ ಹುಡುಗನ ಮನೆಯವರು ಮತ್ತು ಹುಡುಗಿ ಮನೆಯವರು ಎರಡೂ ಫ್ಯಾಮಿಲಿಯವ್ರ ಕಡೆಯಿಂದನೂ ಕೂಡ ರಿಲೇಟಿವ್ಸ್ ಬಂದಿದ್ದಾರೆ. ಫ್ರೆಂಡ್ಸ್, ಇವರು ರಿಂಗನ್ನು ಈ ಥರ ತೊಗೊಂಡಿದ್ದಾರೆ. ಇಬ್ಬರು ಸೇಮ್ ತೊಗೊಂಡಿದ್ದಾರೆ, ಬಟ್ ಸ್ವಲ್ಪ ಸೈಜಸ್ ವೇರಿಯೇಷನ್ ಇದೆ ಅಷ್ಟೇ. ಹುಡುಗ ಹುಡುಗಿ ಇಬ್ಬರು ಕೂಡ ರೆಡಿಯಾಗಿ ಬಂದರು. ಹುಡುಗ ಹುಡುಗಿ ಇಬ್ಬರು ತುಂಬ ಕ್ಯೂಟಾಗಿ ಕಾಣಿಸ್ತಿದ್ದಾರೆ, ನೋಡ್ತಾ ಇದ್ದೀರಲ್ಲ. ಸೊ ಇಬ್ರಿಗೂ ಡ್ರೆಸ್ ತುಂಬ ಚೆನ್ನಾಗಿ ಮ್ಯಾಚ್ ಆಗಿದೆ. ಹಾಗೆ ಅವರು ಮಾಡಿಸಿರೋ ಡೆಕೋರೇಷನ್ಗೆ ಈ ಡ್ರೆಸ್ ಕೋಡ್ ತುಂಬಾ ಚೆನ್ನಾಗಿ ಮ್ಯಾಚ್ ಆಗ್ತಿದೆ. ಇವಾಗ ಹಾರನ ಬದಲಾವಣೆ ಮಾಡ್ಕೊತಿದ್ದಾರೆ. ಗೈಸ್, ನೋಡ್ತಿರ್ಬೋದು, ಈಗ ಫೋಟೋದವರು ಸರ್ಕಸ್ ಮಾಡಿಸ್ತಾರೆ ನೋಡಿ. ಹಾರನ ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ, ಹಿಂಗೆ ಹಾಕ್ಕೊಳ್ಳಿ ಅಂತ. ಯಾಕಂದರೆ ಅವರಿಗೆ <laughs> ಗೊತ್ತಿರಲ್ಲ ಯಾವಾಗಲೂ ಈ ಥರದ್ದೆಲ್ಲ ಮಾಡಿಕೊಂಡು. ಸೊ ಹಾಗಾಗಿ ಸ ಫೋಟೋದವರು ಅವ್ರನ್ನ ಹೆಂಗೆ ಹೆಂಗೆ ಬೇಕು ಹಂಗೆ ಆಡಿಸ್ಬಿಡ್ತಾರೆ. ಅವ್ರಿಗೂ ಕೂಡ ಗೊತ್ತಿರಲ್ವಲ್ಲ. ಸೊ ಒಂದು ಸಲ ಹೇಳ್ಕೊಟ್ರೆ ನಡೆದೋಗುತ್ತೆ, ಬಟ್ ಅವ್ರು ಹೇಳ್ಕೊಡಲ್ಲ. ಇಬ್ಬರು ಕೂಡ ಹಾರನ ಬದಲಾವಣೆ ಮಾಡ್ಕೊತಿದ್ದಾರೆ. ಹಾರ ತುಂಬ ಚ ತುಂಬಾ ಚೆನ್ನಾಗಿ ಕಾಣಿಸ್ತಿತ್ತು. ಗೈಸ್, ಇನ್ನೇನು ರಿಂಗನ್ನು ಬದಲಾವಣೆ ಮಾಡೋ ಸಮಯ ಬಂತು. ಹುಡುಗ ಹುಡುಗಿ ತುಂಬಾ ಚೆನ್ನಾಗಿ ಕಾಣಿಸ್ತಿದ್ದಾರೆ, ನೋಡ್ತಾ ಇದ್ದೀರಾ. ನಮ್ಮ ಹುಡುಗ ಹಣೆಗಿಡು ಅಂದರೆ ತುಂಬಾ ನಾಚ್ಕೊತಾ ಇದ್ದ. ರಿಂಗನ್ನು ಬದಲಾವಣೆ ಮಾಡೋದಕ್ಕೆ ಅಂತ ಎರಡೂ ಇಬ್ಬರು ಕೂಡ ತೊಗೊಂಡಿದ್ದಾರೆ. ಅದು ನನಗೆ ದೂರಕ್ಕೆ ಕ್ಯಾಪ್ಚ್ ಆಗಲಿಲ್ಲ. ಈಗ ಹುಡುಗ ರಿಂಗನ್ನು ಹಾಕಾಯಿತು. ಇಬ್ರಿಗೂ ಕೂಡ ತುಂಬ ನಾಚಿಕೆ ಸ್ವಭಾವ. ಸೊ ಫೋಟೋದವರು ಅಂತ ಅವ್ರನ್ನ ಅಯ್ಯೋ ಅನ್ನಿಸ್ತಾ ಇದ್ರು ಅವರು ಕೂಡ. ನಮ್ಮ ಹುಡುಗ ತುಂಬಾ ನಾಚ್ಕೊತಾನೆ, ಯಾಕಂದರೆ ನಾವು ಅವನ್ನ ದಿವಸ ನೋಡ್ತಾ ಇರ್ತೀವಿ, ಅವ್ನು ನಮ್ಮ ಕೈಲಿ ಮಾತಾಡೋದೇ ತುಂಬ ಸಂಕೋಚದಿಂದ ಮಾತಾಡ್ತಾನೆ. ಸೊ ಹುಡುಗಿನೂ ಕೂಡ ಹುಡುಗಂಗೆ ರಿಂಗ ಬದಲಾವಣೆ ಮಾಡಾಯಿತು, ಇಬ್ಬರು ಕೂಡ ರಿಂಗ್ನ ಬದಲಾವಣೆ ಮಾಡಾಯಿತು. ಅವ್ರ ಜೀವನಕ್ಕೆ, ಮದುವೆಯನ್ನು ಒಂದು ಜೀವನಕ್ಕೆ ಕಾಲಿಟ್ಟಾಯಿತು. ಇಬ್ರಿಗೂ ಕೂಡ ಆಲ್ the best ಅಂತ ಹೇಳ್ತಾ ಅವರ ಫ್ಯಾಮಿಲಿಲಿ ಎಲ್ಲರೂ ಕೂಡ ಫೋಟೋನ ತೆಗೆಸ್ಕೊತಾ ಇದ್ರು. ಇವರು ಗಂಡು ಮತ್ತು ಹೆಣ್ಣಿನ ಎರಡು ಫ್ಯಾಮಿಲಿಯವರು. ಆ ಸೈಡಲ್ಲಿರೋದು ಹೆಣ್ಣಿನ ಫ್ಯಾಮಿಲಿ, ಈ ಸೈಡಲ್ಲಿರೋದು ಗಂಡಿನ ಫ್ಯಾಮಿಲಿ. ಇವರು ಗಂಡಿನ ಅಪ್ಪ ಅಮ್ಮ. ನಮಗೆ ಚಿಕ್ಕತ್ತೆ ಚಿಕ್ಕ ಮಾವ ಆಗಬೇಕು. ಇವರು ಟೋಟಲಿ ಗಂಡಿನ ಫ್ಯಾಮಿಲಿ ಇವರು. ಗೈಸ್, ಇವಾಗ ಹುಡುಗನ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ. ತುಂಬ ಮೈಸೂರಿಂದ ಬಂದಿದ್ದಾರೆ ಇವರು. ಎಲ್ಲರೂ ಕೂಡ ಅವನನ್ನು ರೇಗಿಸ್ತಾಯಿದ್ರು, ಬಿದ್ದ ಗುಂಡಿ ಬಿದ್ದ ಅಂತ ರೇಗಿಸ್ತಾಯಿದ್ರು. ಎಲ್ರಿಗೂ ಜೀವನ ಅಂತ ಒಂದು ಆಗಲೇಬೇಕಲ್ವ, ಲೈಫಲ್ಲಿ ಪ್ರತಿಯೊಂದು ಹಂತನೂ ನಾವು ಹತ್ತಲೇಬೇಕಾಗತ್ತೆ. ಸೊ ಹಾಗೆ ಕೂಡ ಇವನು ಇವತ್ತಿನ ಇವತ್ತಿನ ಸಮಯದಲ್ಲಿ ವೈವಾಹಿಕ ಜೀವನಕ್ಕೆ ಕಾಲಿಡ್ತಾ ಇದ್ದಾನೆ. ಕೇಕನ್ನು ಕಟ್ ಮಾಡಿಸಿ ಎಲ್ಲರೂ ಕೂಡ ತಿನ್ನಿಸ್ತಾ ಇದ್ರು.
Okay, ready with thumbs up ಆಯ್ತಾ? ಸೌಂಡ್ ಸಾಲಿಲ್ಲ. One more, one more. Okay, once again, once again, ready, three, two, one, go.
ಏ, ಎಲ್ಲರಿಗೂ ಒಂದು ನಿಂಬೆಹಣ್ಣು ಜ್ಯೂಸ್ ಕುಡಿ.
ಸೊ ಗೈಸ್, ನೋಡ್ತಿರ್ಬೋದು, ತುಂಬ ಚೆನ್ನಾಗಿ ಫಂಕ್ಷನ್ ಕೂಡ ಆಯಿತು. ಹಾಗೆ ಕೇಕ್ ಕಟ್ ಮಾಡಿಸಿದಾಯಿತು. ಅವನನ್ನು ತುಂಬ ರೇಗಿಸ್ತಾ ಇದ್ದರು. ನಾವು ಕೂಡ ಫೋಟೋ ತೆಗೆಸ್ಕೊಳ್ಳೋಣ ಅಂತ ಬಂದ್ವಿ. ಗೈಸ್, ನೋಡ್ತಾ ಇದ್ದೀರಲ್ಲ, ಪ್ರತಿಯೊಬ್ಬರಿಗೂ ಅವ್ರದ್ದೇ ಆದಂಥ ಕನಸಿರುತ್ತೆ. ಯಾಕಂದರೆ ಒಂದು ಮದುವೆ ಅಂತ ಬಂದರೆ, ಒಂದು ಎಂಗೇಜ್ಮೆಂಟ್ ಅಂತ ಬಂದರೆ, ಹುಡುಗ ಆಗಲಿ ಹುಡುಗಿ ಆಗಲಿ, ಇಂಥ ಡ್ರೆಸ್ಸೇ ತೊಗೊಬೇಕು, ಇಂಥ ಸ್ಯಾರಿ ತೊಗೋಬೇಕು, ಇಂಥ ಜ್ಯುವೆಲ್ರಿ ತಗೋಬೇಕು. ಹಾಗೆ ಅಪ್ಪ ಅಮ್ಮನಿಗೂ ನನ್ನ ಮಗಳನ್ನ ಹೀಗೆ ಮದುವೆ ಮಾಡಬೇಕು, ಹಾಗೆ ಮದುವೆ ಮಾಡಬೇಕು ಅಂತ ಪ್ರತಿಯೊಂದು ಪೇರೆಂಟ್ಸಿಗೂ ಕನಸಿರುತ್ತೆ. ಸೊ ಹಾಗೆ ಇವ್ರಿಗೂ ಕನಸಿದ್ದೇ ಇರುತ್ತೆ. ಇವ್ರಿಗೂ ಅವ್ರು ಅಂದ್ಕೊಂಡಿದ್ದ ಮಟ್ಟಿಗೆ ಎಂಗೇಜ್ಮೆಂಟ್ ಕೂಡ ಮಾಡ್ಕೊಂಡಿದ್ದಾರೆ. ತುಂಬ ಚೆನ್ನಾಗಿ ಫಂಕ್ಷನ್ ಆಯಿತು. ಎಲ್ಲರೂ ನಗ್ನಗ್ತಾ ಫಂಕ್ಷನ್ ಮಾಡಿದ್ರು. ಹಾಗೆ ಕೊನೆಗೆ ನಾವು ಕೂಡ ಊಟಕ್ಕೆ ಬಂದ್ವಿ. ಊಟನೂ ಕೂಡ ತುಂಬ ಚೆನ್ನಾಗಿ ನಡೀತಾ ಇದೆ. ಹಾಗಂತ ಹೇಳ್ತಾ, ಪ್ರತಿಯೊಬ್ಬರಿಗೂ ಅವ್ರ ಕನಸು ಆಸೆ ನೆರವೇರಲಿ ಅಂತ ಹೇಳ್ತಾ ನಾನು ಕೂಡ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಎಲ್ಲರೂ ಕನಸು ನೆರವೇರಲಿ ಅಂತ ಹೇಳ್ತಾ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. Thank you.